ತಂಡದಿಂದ ಮತ್ತು OMG ವತಿಯಿಂದ ಸೆಂಥಿಲ್ ಅವರು ಇಂಥ ಒಂದು ಮೂವಿಗಳನ್ನು ಈ ಒಂದು UAEನಲ್ಲಿ ಆರ್ಗನೈಸ್ ಮಾಡಿ ಹಲವಾರು ಮೂವಿಗಳನ್ನ ರಿಲೀಸ್ ಮಾಡ್ತಾ ಬಂದಿದ್ದಾರೆ. ಅದರಲ್ಲಿ ನಮ್ಮ ಈಶ್ವರಿ ದಾಸ್ ಶೆಟ್ಟರು ಮತ್ತು ಶಿವಧ್ವಜ್ ಅವರು ಮತ್ತು ಮಾಧವಿ ನಾಯಕ್ ಅವರು ಎಲ್ಲರೂ ಸೇರಿ ಭಾಳಷ್ಟು ಚಿತ್ರಗಳನ್ನು ಒಂದು ಸಮಾಜಕ್ಕೆ ಒಂದು ಮೆಸೇಜ್ ಕೊಡುವಂಥ ಚಿತ್ರಗಳನ್ನು ಮಾಡ್ತಾ ಬಂದಿದ್ದಾರೆ. ಅದನ್ನು ಕನ್ನಡಿಗರಾಗಿ ನಾವು ಪ್ರೋತ್ಸಾಹಿಸ್ತಾ ಬಂದಿದ್ದೇವೆ. ಅದರ ಇನ್ನೊಂದು ಮುಖ ಅಂತ ಹೇಳಿದರೆ ಕೊರಮ್ಮ ಅಂತ ಹೇಳ್ಬೋದು. ನಾವು ಮುಂಚೆ ಈ ಮಣ್ಣನ್ನು ನೋಡಿದ್ವಿ, ಈಗ ಅದಕ್ಕಿಂತ ವಿಸ್ತಾರವಾದಂಥ ಒಂದು ಸಬ್ಜೆಕ್ಟ್ನ ತೊಗೊಂಡು ಬಂದು ನಮ್ಮ ಮುಂದೆ ತರ್ತಾ ಇದ್ದಾರೆ. ಬಹಳ ಪ್ರಶಂಸೆಗೆ ಒಳಪಟ್ಟಿರುವಂಥ ಚಿತ್ರ ಮತ್ತು ಅಂತಾರಾಷ್ಟ್ರೀಯ ಮಟ್ಟದಲ್ಲೂ ಕೂಡ ಎಲ್ಲ ಫಿಲ್ಮ್ ಫೇರ್ ಅವಾರ್ಡ್ಗಳು, ಜೂರಿಗಳಿಂದ ನಾಮಿನೇಟ್ ಆಗಿರುವಂಥ ಒಂದು ಒಳ್ಳೆಯ ಚಿತ್ರ. ನಾವಿದನ್ನ ನೋಡಲೇಬೇಕು, ನಾವಿದನ್ನ ಕನ್ನಡಿಗರಿಗೆ ತೋರಿಸಲೇಬೇಕು ಅಂಥೇಳಿ ನಾವೆಲ್ಲ ಡಿಸೈಡ್ ಮಾಡಿದಾಗ ನಮ್ಮ ಶಿವಧ್ವಜ್ ಅವರು ಒಪ್ಕೊಂಡ್ರು ಮತ್ತು ಮಾನಸಿ ಸುಧೀರ್ ಅವರು ಕೂಡ ಒಪ್ಕೊಂಡು ಈ ಸೆಲೆಬ್ರಿಟಿ ಶೋಗೆ ಬಂದಿದ್ದಾರೆ. ಅವರೆಲ್ಲರಿಗೂ ಕೂಡ ನಿಮ್ಮ ಪರವಾಗಿ, ನಮ್ಮೆಲ್ಲರ ಪರವಾಗಿ ಉತ್ಪನ್ನವಾದ ಸ್ವಾಗತವನ್ನು ಕೋರೋಣ ಮತ್ತು ಮಾಧವ ನಾಯಕರನ್ನು ಸೇರಿ.
ಶಿವ, ಎರಡು ಮಾತು ಹೇಳು. ನೀನೇ ಮಾತಾಡು.
ಇಲ್ಲ, ಎಲ್ಲರೂ ಬನ್ನಿ.
ಎಲ್ಲ.
ಮಾತಾಡಿ, ಮಾತಾಡಿ.
ಮೇಡಮ್.
ಆಗುವಾಗ ಒಬ್ಬ ನಿರ್ಮಾಪಕರು ಅದನ್ನೊಂದು ಎಂಟರ್ಟೈನ್ಮೆಂಟ್ ರೂಪದಲ್ಲಿ ನೋಡುವಂತಹ ಒಂದು, ಅದು ಅಲ್ಲದೆ ನಮ್ಮ ಜೀವನದಲ್ಲಿ ನಾವೇನಾದರೂ ಅದರಿಂದ ಏನಾದರೂ ಒಂದು ಅಂಶ ತಗೊಂಡು ಹೋಗೋಕ್ಕಾಗೋದಾದ್ರೆ ಅದನ್ನು ನಾವು ಕೃತಿ ಅಂತ ಹೇಳ್ತೀವಿ. ಬರೀ ಒಂದು ಸಿನಿಮಾ ಅಂತ ಹೇಳಲ್ಲ, ಅದೊಂದು ಕೃತಿ ಅಂತ. ಒಂದು ಕೃತಿ ಮಾಡುವ ಪ್ರಯತ್ನದಲ್ಲಿ ನನಗಿಬ್ಬರು ನಿರ್ಮಾಪಕರು, ಡಿಯರ್ ಮಾಧವ್ ನಾಯ್ಕ ಆ್ಯಂಡ್ ನಮ್ಮ ಈಶ್ವರಿ ಪ್ರಸಾದ್. ಈಶ್ವರ ದಾಸ್ ಹೇಗೆ ಅಂತೇಳಿ ನಾವು ವೆರಿ ಕ್ಲೋಸ್ ಫ್ರೆಂಡ್ಸ್. ಅಂದರೆ ಈ ಕಥೆನೇ ಈ ಸಿನಿಮಾ ಮಾಡೋದಕ್ಕೆ ಪ್ರೇರಣೆ ಆಗಿದ್ದೇ ಲಾಸ್ಟ್ ಟೈಮ್ ಈ ಮಣ್ಣು ಸಿನಿಮಾ ಮಾಡೋಕ್ಕೆ ಬಂದಾಗ ದುಬೈಯಲ್ಲಿ. ಅದು ನಾಗತಿಹಳ್ಳಿ ಚಂದ್ರಶೇಖರ್ ಅವರು ಮುಂದಿನ ಕತೆ ಏನು ಮಾರ್ರೆ ನಿಂದು ಅಂತ ಕೇಳಿದಾಗ ನಾನೊಂದು ಕತೆ ಹೇಳಿದೆ. ಆದರೆ ಬೆಳಿಗ್ಗೆ ಬ್ರೇಕ್ಫಾಸ್ಟ್ ಟೈಮಲ್ಲಿ ಇವರಿಗೆ ಹೇಳಿದ್ರು, ನೋಡಿ ಒಂದು ಅದ್ಭುತವಾದ ಕತೆ ಮಾಡಿದ್ದಾರೆ, ಅದನ್ನು ಮಾಡಿ ನೀವು ಅಂತ. ಸೊ ಅದಾಗಿದೆ. ಅದಾದ ಮೇಲೆ ಭಾಳಷ್ಟು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಇದಕ್ಕೆ ಮಾನ್ಯತೆ ಸಿಕ್ಕಿದೆ. ಫಸ್ಟ್ ಆಫ್ ಆಲ್ ಏನು ಅಂತ ಹೇಳಿದ್ರೆ, ಕರಾವಳಿ ಭಾಗದ ಒಂದು ಜನಜೀವನದ ಶೈಲಿ ಇದು. 80ರ ಆಸುಪಾಸು, ಅಂದರೆ ನಾನು ನೋಡಿದ್ದು, ನಾನು ಕೇಳಿದ್ದು, ನಾನು ಅನುಭವಿಸಿದ್ದು, ಅದನ್ನೇ ನಾನು ಚಿತ್ರ ಮಾಡೋದು. ನನಗೆ ಗೊತ್ತಿಲ್ಲದಿರುವ ವಿಚಾರವನ್ನು ರಿಸರ್ಚ್ ಮಾಡಿ, ಅದನ್ನು ಗೊತ್ತಿಲ್ಲದಿರುವ ವಿಚಾರಗಳನ್ನು ಏನೇನೋ ಮಾಡೋಕ್ಕೆ ಹೋಗಿ ಏನೇನೋ ಅವಾಂತರಗಳು ಆಗಬಾರ್ದು ಅನ್ನೋ ಉದ್ದೇಶದಲ್ಲಿ ನನಗೆಷ್ಟು ಗೊತ್ತಿದೆ ಅಷ್ಟರ ಮಟ್ಟದಲ್ಲಿ ಈ ಸಿನಿಮಾ ಮಾಡಿದ್ದೀನಿ. ಈ ಸಿನಿಮಾ ಭಾಳಷ್ಟು ಇಂಟರ್ನ್ಯಾಷನಲ್ ಫಿಲ್ಮ್ ಫೆಸ್ಟಿವಲಲ್ಲಿ ಭಾರಿ ಪ್ರಶಂಸೆಯನ್ನು ಹಾಕೊಂಡಿದೆ. ಔರಂಗಾಬಾದು, ಆಮೇಲೆ ಅಸ್ಸಾಂ, ಇಂಥ ಜಾಗದಲ್ಲಿ ನಮ್ಮ ಭಾಷೆಯ ಚಿತ್ರಗಳು ಹೋಗಲೇ ಇಲ್ಲ, ಅಲ್ಲಿವರೆಗೂ ರೀಚೇ ಆಗಲಿಲ್ಲ. ಸೊ ಔರಂಗಾಬಾದಲ್ಲಿ 14 ಫಿಲ್ಮ್ ಮೇಕರ್ಸ್, ಅಂದರೆ ಇಂಡಿಯನ್ ಫಿಲ್ಮ್ ಮೇಕರ್ಸಲ್ಲಿ ನಾನು ಒಬ್ಬ.
ಅಲ್ಲಿ ನನ್ನ ನೋಡಿದಾಗ ಈ ಬಾಕಿದ್ದ ಡೈರೆಕ್ಟರ್ಗಳನ್ನೆಲ್ಲ ಹೋಲಿಸಿದ್ರೆ ದೊಡ್ಡ ಗಡ್ಡ ಜುಟ್ಟೆಲ್ಲ ಬಿಟ್ಟಿದ್ರು. ನಾನು ಮಾಮೂಲು ಒಬ್ಬ ಈ ಥರ ಹೋಗಿದ್ದೆ. ಅವರಿಗೆ ಇವನು ಏನು ಸಿನಿಮಾ ಮಾಡಿರ್ತಾರೆ ಅಂತ ಅವರಿಗೆಲ್ಲರಿಗೂ ಒಂದು ಕ್ವಶನ್ ಮಾರ್ಕ್ ಇತ್ತ ಏನೋ. ಬಟ್ ಎವ್ರಿ ನೈಟ್ ನಮ್ಮ ಗ್ಯಾದ್ರಿಂಗಲ್ಲಿ, ಪಾರ್ಟಿ ಗ್ಯಾದ್ರಿಂಗಲ್ಲಿ ಎಲ್ಲ ನಿರ್ದೇಶಕರ ಸಿನಿಮಾಗಳನ್ನು ನಾನು ನೋಡ್ತಾ ಇದ್ದೆ. ಸೊ ಇವತ್ತು ಈ ಒಂದು ಸಿನಿಮಾ, ಅವತ್ತಿನ ಸಿನಿಮಾ. ಸೊ ಈ ಥರ ಒಂದು ವಾರ ನಡೆಯುವಂಥ ಫೆಸ್ಟಿವಲಲ್ಲಿ ಮೂರನೇ ದಿನಕ್ಕೆ ನನ್ನ ಸಿನಿಮಾ ಬಂತು. ಸೊ ಈ 13 ಜನ ಇಂಡಿಯನ್ ಡೈರೆಕ್ಟರ್ಸ್ ಈ ನನ್ನ ಸಿನಿಮಾ ನೋಡಿದ್ರು. ಅದಾದಮೇಲೆ ಅವರು ನನ್ನ ನೋಡುವ ರೀತಿ ಬದಲಾವಣೆ ಆದಾಗ ನನಗೆ ಖುಷಿ ಆಯಿತು. ಯಾಕಂತ ಹೇಳಿದ್ರೆ ನಾನು ಮಾಡಿದ ಕೆಲಸ ಅಲ್ಲಿ ಗೆದ್ದಿದೆ ಅಂತ ಅನಿಸ್ಬಿಡ್ತು. ಆಮೇಲೆ ಜಾಮಿಯಾ ಮಿಲಿಯಾ ಇಸ್ಲಾಮಿಯಾ ಒಬ್ಬರು ಪ್ರೊಫೆಸರು, ಏಜ್ಡ್ ಅಬೌಟ್ 60, ಆ ಲೇಡಿ ಈ ಸಿನಿಮಾ ನೋಡಿ ಆಚೆ ಬಂದು ನನ್ನ ತಪ್ಕೊಂಡ್ರು, ಎಷ್ಟು ವಂಡರ್ಫುಲ್ ಆಗಿದೆ, ನಾನು ಅದ್ರ ಒಳಗಡೆ ಜೀವಿಸಿದ್ದೀನಿ ಅಂತ. ಹಾಗೆಯೇ ಸಿನಿಮಾದ ಬಗ್ಗೆ ಇದಿಷ್ಟು ಹೊರಗಡೆಯ ಮಾತು, ಸಿನಿಮಾದ ಬಗ್ಗೆಯ ಮಾತನ್ನು ಮತ್ತೆ ಮುಂದೆ ನಿಮ್ಮ ಹತ್ರನೇ ಕೇಳ್ತೀನಿ ನಾನು. ಈ ಕಾರ್ಯಕ್ರಮಕ್ಕೆ ನಮ್ಮ ಮಾನಸಿ ಸುಧೀರ್ ಅವರು ಬಂದಿದ್ದಾರೆ. ಖುಷಿಯಾಗೋದು ಏನಂತ ಹೇಳಿದ್ರೆ, ಒಂದು ಒಳ್ಳೆ ಕಥೆಗಳನ್ನೆಲ್ಲ ಮಾಡಿದಾಗ ಅದಕ್ಕೆ ಬೇರೆ ಕಲಾವಿದರ ಒಂದು ಸಪೋರ್ಟ್ ನಮ್ಗೆ ಇಷ್ಟ ಆಗುತ್ತೆ. ಆಮೇಲೆ OMG ಬಗ್ಗೆ ಹೇಳಬೇಕು. ಎಲ್ಲ ಸ್ನೇಹಿತರೆ, ಭಾಳಷ್ಟು ಸಿನಿಮಾಗಳನ್ನ ತರ್ತಾ ಇದ್ರ ಜೊತೆಯಲ್ಲಿ ನಾನು ಅವತ್ತೇ ಹೇಳಿದ್ದೆ, ನಾನು ನೀವು 10 ಕಮರ್ಷಿಯಲ್ ಸಿನಿಮಾ ಮಾಡುವಾಗ ಒಂದು ಎರಡು ಈ ಥರದ ಸಿನಿಮಾಗಳನ್ನ ತನ್ನಿ, ಒಂದಿಷ್ಟು ಜನಕ್ಕೆ ತೋರಿಸಿ, ಇದನ್ನು ಬೆಳೆಸೋಣ ನಾವು. ಈ ಥರದ ಒಂದು ಕೃತಿಗಳನ್ನು ನೋಡುವಂಥ ವಿಚಾರವನ್ನು ನಮ್ಮ ಜನರಿಗೆ ಬೆಳೆಸೋಣ. ಯಾಕಂತ ಏನಾಗುತ್ತೆ, ಅಲ್ಲೊಬ್ರು ಸೂಪರ್ ಸ್ಟಾರ್ ಇರ್ತಾರೆ, ಅಲ್ಲೊಂದಿಷ್ಟು ಸಾಂಗ್ಗಳಿರುತ್ತೆ, ಅದೆಲ್ಲವೂ ಬಿಟ್ಟು ಸಿನಿಮಾ ಬೇರೆನೇ ಇದೆ. ಆ ಸಿನಿಮಾಗಳನ್ನು ನೋಡುವಂಥ ಆ ಥರದ ಕಾದಂಬರಿಗಳನ್ನು ಆಧಾರಿತವಾಗಿರ್ತಕ್ಕಂಥ ಚಿತ್ರಗಳಿಗೆ ಇವತ್ತು ಪ್ರೇಕ್ಷಕರು ಮನಸ್ಸು ಕೊಡ್ಬೇಕು. ಯಾಕಂತ ಹೇಳಿದ್ರೆ ಇದೆಲ್ಲ ನಮ್ಮ ಕೃತಿಗಳು ಮುಂದಿನ ಪೀಳಿಗೆಗೆ ನಾವು ಬಿಟ್ಟು ಹೋಗುವಂಥ ಕೆಲಸ ಇದು. ಸೊ ಅಂಥ ಒಂದು ವಿಚಾರನ ನಾವು ಮಾಡೋದಕ್ಕೆ ಎಲ್ಲ ಸಹಾಯ ಕೊಟ್ಟಿದ್ದಾರೆ. ಮೃಣಾಲ್ ಸಾಹೇಬ್ರವ್ರು ಸಹ ಅಷ್ಟೇ, ಅವ್ರು ಹೇಳಿದ ತಕ್ಷಣ ಅವ್ರು ಬಂದರು. ಮಾಧವ್ ನಾಯ್ಕ ಆ್ಯಂಡ್ ಈ ಸಿನಿಮಾದಲ್ಲಿ ಪಾತ್ರಧಾರಿ, ಮೇಯ್ನ್ ಪಾತ್ರಧಾರಿ ಹೀರೋ ಕ್ಯಾರೆಕ್ಟರ್ ಮಾಡಿ ಜೀನಾ ಪ್ರಸಾದ್ ಅವರು. ಸೊ ಇವ್ರನ್ನೆಲ್ಲೂ ನೋಡಿರಲ್ಲ, ಈ ಸಿನಿಮಾದಲ್ಲೇ ನೋಡ್ತೀರಿ ನೀವು. ಸೊ ಎಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು. ಆ್ಯಂಡ್ ಈ ಸಿನಿಮಾ ನೋಡೋಕೆ ಬಂದಿದ್ದು ತುಂಬ ಖುಷಿ ಇದೆ. ಯಾಕಂತ ಹೇಳಿದ್ರೆ ನನ್ನ ಟೈಟ್ಲ್ ಕೇಳಿದ್ರೇ ಸಿನಿಮಾಕ್ಕೆ ಬರಬೇಕು ಅಂತ ಅನ್ಸಲ್ಲ ನಿಮಗೆ. ಆದರೆ ಸಿನಿಮಾ ನೋಡಿದ ಮೇಲೆ ನೀವೆಲ್ಲರಿಗೆ ಹೇಳ್ತೀರಿ ಈ ಥರದ್ದು ಸಿನಿಮಾಗಳು ಚೆನ್ನಾಗಿರುತ್ತೆ, ಟೈಟ್ಲ್ ನೋಡಿ ಡಿಸೈಡ್ ಮಾಡಬೇಡಿ ಅಂತ. ಅಷ್ಟೊಂದು ನನ್ನ ಮನಸ್ಸೊಳಗಡೆ ಕಾನ್ಫಿಡೆನ್ಸ್ ಇದೆ. ಗೊತ್ತಿಲ್ಲ ನಿಮಗೆಲ್ಲ ಹೇಗೆ ಆಗುತ್ತೆ ಅಂತ. ಈ ಸಿನಿಮಾ ನೋಡಿದ ಮೇಲೆ ಚರ್ಚೆ ಮಾಡೋಣ, ನಿಮ್ಗೆ ಏನು ಇಷ್ಟ ಆಯ್ತು ಅನ್ನೋದನ್ನ ನಾವು ಅಂದರೆ ಅದು ನನಗೆ ಮುಂದಿನ ಚಿತ್ರ ಮಾಡುವಾಗ ಅದನ್ನು ಕರೆಕ್ಷನ್ ಮಾಡ್ಕೊಳ್ಳೋಕ್ಕಾಗುತ್ತೆ. ದಯವಿಟ್ಟು ಮೊಬೈಲನ್ನು ಸೈಲೆಂಟಲ್ಲಿ ಹಾಕಿ, ನಿಮ್ಗೆ ಇಂಪಾರ್ಟೆಂಟ್ ಇದ್ದರೆ ಹೋಗಿ ಮಾತಾಡಿ. Thank you very much ಎಲ್ಲರಿಗೂ. ಮತ್ತೊಮ್ಮೆ ಎಲ್ಲ ಸ್ನೇಹಿತರಿಗೂ, ಕರ್ನಾಟಕ ಸಂಘ, ಕನ್ನಡ ಪಾಠಶಾಲೆ ಎಲ್ಲರಿಗೂ ಕೂಡ, ಎಲ್ಲ ಸ್ನೇಹಿತರಿಗೂ ನಮಸ್ತೆ.
ಕನ್ನಡದಲ್ಲಿ ಡಬ್ ಮಾಡಿ ತಗೊಬಂದಿದ್ದು. ಸೊ ಇದು
ಆ ವಿಷಯಕ್ಕೆ ಈಶ್ವರ ಶೆಟ್ಟರಿಗೆ ಒಂದು ಎಲ್ಲ ಕಡೆಯಿಂದ thanks ಹೇಳಬೇಕು. ಯಾಕಂದ್ರೆ ತುಳು ಭಾಷೆಗಳ ಕನ್ನಡಕ್ಕೆ ಡಬ್ ಮಾಡಲ್ಲ, ಯೂಶಲಿ ಮಾಡಲ್ಲ, ಯಾಕೆಂದ್ರೆ ಆಡಿಯನ್ಸ್ ಕಮ್ಮಿ ಅಂತ. ಆದರೆ ಅವರು ಕನ್ನಡಕ್ಕೋಸ್ಕರ ನಾವು ತೋರಿಸ್ಬೇಕು ಅಂದಾಗ ಅದಕ್ಕೆ ಖರ್ಚು ಮಾಡಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಅದರ.